ನಮಸ್ಕಾರ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳೆ ಏಕಾದಶಿ, ಷಟ್ತಿಲ ಏಕಾದಶಿ. ಷಟ್ತಿಲ ಅಂತಂದರೆ, ಷಟ್ ಅಂದರೆ ಆರು, ತಿಲ ಅಂದರೆ ಎಳ್ಳು. ಈ ಆರು ಎಳ್ಳುಗಳ ಮಹತ್ವದ ಒಂದು ಏಕಾದಶಿ ಇದು ಆಚರಣೆ ಮಾಡೋದು. ಇದರಲ್ಲಿ ಈ ಒಂದು ಕಥೆಯೂ ಬರ್ತದೆ. ಅದು ಒಬ್ಬ ಬ್ರಾಹ್ಮಣ ಸ್ತ್ರೀಯ ಕತೆ. ಅವಳು ಉಪವಾಸ ಮಾಡಿದರೂ ಕೂಡ, ಏಕಾದಶಿ ಆಚರಣೆಯನ್ನು ಭಕ್ತಿಯಿಂದ ಮಾಡಿದರೂ ಕೂಡ ಅವಳೊಂದು ಪಾಪಕ್ಕೆ ಗುರಿಯಾಗ್ತಾಳೆ. ಮುಂದೆ ವಿಷ್ಣುವಿನ ಒಂದು ಉಪಾಯದಿಂದ ಮತ್ತು ಅವನ ಒಂದು ಸಂದೇಶದಿಂದ ಅವಳು ಆ ಪಾಪದಿಂದ ಮುಕ್ತಿಯಾಗಿ ಸುಖ ಸಮೃದ್ಧಿಯನ್ನು ಪಡಿತಾಳೆ ಅನ್ನೋದು ಈ ಒಂದು ಷಟ್ತಿಲ ಏಕಾದಶಿಯಲ್ಲಿ ಬರುವ ಒಂದು ಕತೆ. ಆ ಕಥೆಯ ವಿವರಣೆಯನ್ನು ಸಂಪೂರ್ಣವಾಗಿ ಹೇಳ್ತೀನಿ. ಮತ್ತು ಕಥೆಯ ಮಹತ್ವ ಮತ್ತು ಏಕಾದಶಿಯ ಮಹತ್ವ, ಆಚರಣೆ ವಿಧಾನ ಇವೆಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸಂಪೂರ್ಣವಾಗಿ ಕೇಳಿರಿ. ಮತ್ತು ಯಾರು ಈ ಯಾರು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ನೀವು ಸಬ್ಸ್ಕ್ರೈಬ್ ಆದರೆ ಮುಂದೆ ನಮಗೆ ಈ ರೀತಿ ಒಂದು ವಿಡಿಯೋನ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಾರ್ದೇ ವಿಡಿಯೋ ನೋಡ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಈ ಷಟ್ತಿಲ ಏಕಾದಶಿಯ ಒಂದು ಕಥೆ ಮತ್ತು ಮಹತ್ವವನ್ನು ಹೇಳ್ತಾ ಇದ್ದೇನೆ ಈಗ ಈ ವಿಡಿಯೋದಲ್ಲಿ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ನಾವು ಕರಿತೀವಿ. ಈ ದಿನ ವಿಷ್ಣುವನ್ನು ಪೂಜಿಸಲಾಗ್ತದೆ ಮತ್ತು ಎಳ್ಳನ್ನು ವಿಷ್ಣುವಿಗೆ ಅರ್ಪಿಸ್ತೇವೆ. ಏಕಾದಶಿಯ ದಿನದಂದು ಎಳ್ಳನ್ನು ದಾನ ಮಾಡಿದಷ್ಟು ಪಾಪಗಳಿಂದ ಮುಕ್ತಿಯನ್ನು ನಾವು ಹೊಂದ್ತೇವೆ. ಪುರಾಣಗಳ ಪ್ರಕಾರ ಷಟ್ತಿಲ ಏಕಾದಶಿಯಂದು ಉಪವಾಸವಿದ್ದು ಎಳ್ಳಿನಿಂದ ಸ್ನಾನ, ದಾನ, ದರ್ಪಣ, ತರ್ಪಣ, ಪೂಜೆ ಮಾಡ್ತೀವಿ. ಈ ದಿನ ಸ್ನಾನ, ನೈವೇದ್ಯ, ಅನ್ನದಾನ, ದಾನ, ತರ್ಪಣ ಇತ್ಯಾದಿ ಎಲ್ಲ ವಸ್ತುಗಳಲ್ಲೂ ಎಳ್ಳನ್ನು ನಾವು ಉಪಯೋಗಿಸ್ತೀವಿ. ಎಳ್ಳಿನ ಅನೇಕ ವಿಧದ ಬಳಕೆಯಿಂದ ಈ ದಿನವನ್ನು ಷಟ್ತಿಲ ಏಕಾದಶಿ ಅಂತ ನಾವು ಇದನ್ನು ಕರಿತೀವಿ. ಈ ಉಪವಾಸದ ಮಹತ್ವ ಏನಂತಂದರೆ, ಮಹಾವಿಷ್ಣುವಿನ ಪ್ರಿಯವಾದ ಏಕಾದಶಿಯ ವ್ರತವನ್ನು ಮನಃಪೂರ್ವಕವಾಗಿ ಆಚರಿಸುವುದರಿಂದ ಇಷ್ಟಾರ್ಥಗಳು ಈಡೇರಿ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ. ಒಬ್ಬ ವ್ಯಕ್ತಿಯು ಈ ಏಕಾದಶಿಯಂದು ಉಪವಾಸ ಮಾಡದೆ ಕೇವಲ ಈ ಷಟ್ತಿಲ ಏಕಾದಶಿಯ ಕಥೆಯನ್ನು ಕೇಳಿದರೂ ಕೂಡ ಸದಗೆ ಅವರಿಗೆ ಯಾಗಕ್ಕೆ ಸಮಾನವಾದ ಪುಣ್ಯವನ್ನು ಪಡಿತಾನೆ. ಅದೇ ಸಮಯದಲ್ಲಿ ಈ ಏಕಾದಶಿಯ ಉಪವಾಸವನ್ನು ಆಚರಿಸುವ ಆರಾಧಕನು ಬಡತನ ಮತ್ತು ದುಃಖಗಳಿಂದ ಮುಕ್ತಿಯನ್ನು ಹೊಂದ್ತಾನೆ. ಈ ಏಕಾದಶಿಯ ವ್ರತದ ಪುಣ್ಯದಿಂದ ವ್ಯಕ್ತಿಯು ಮೂರು ವಿಧದ ಪಾಪಗಳಿಂದ ಮುಕ್ತಿಯನ್ನು ಪಡಿತಾನೆ. ಅವು ಯಾವಂದ್ರೆ, ಒಂದನೇದು ಮೌಖಿಕ, ಎರಡನೇದು ಮಾನಸಿಕ, ಮೂರನೇದು ದೈಹಿಕ. ಒಬ್ಬ ವ್ಯಕ್ತಿಗೆ ದಾನ, ಸಾವಿರಾರು ವರ್ಷಗಳ ತಪಸ್ಸು, ಯಾಗಗಳನ್ನು ಮಾಡುವುದರಿಂದ ಎಷ್ಟು ಪುಣ್ಯ ಬರುವುದೋ ಅದೇ ಫಲ ಈ ಏಕಾದಶಿಯನ್ನು ಉಪವಾಸವನ್ನು ಮಾಡಿದರೂ ಕೂಡ ನಮಗೆ ಅದೇ ಪುಣ್ಯ ಸಿಗ್ತದೆ. ಇನ್ನು ಈ ಷಟ್ತಿಲ ಏಕಾದಶಿಯಂದು ಆರು ಬಗೆಯ ಎಳ್ಳುಗಳನ್ನು ನಾವು ಬಳಸ್ತೀವಿ. ಈ ದಿನ ಎಳ್ಳನ್ನು ಆರು ಪ್ರಕಾರ, ಆರು ವಿಧಗಳಲ್ಲಿ ನಾವು ಉಪಯೋಗಿಸೋದು.
ಹಿರಣ್ಯಕಶಿಪುವು ತನ್ನ ಮಗ ಪ್ರಹ್ಲಾದನನ್ನು ಹಿಂಸಿಸಿದಾಗ ಭಗವಾನ್ ವಿಷ್ಣುವು ಕೋಪಗೊಂಡನು. ಕೋಪದಲ್ಲಿ ಭಗವಂತ ಬೆವರಿದನು ಮತ್ತು ಬೆವರು ನೆಲದ ಮೇಲೆ ಬಿದ್ದಾಗ ಮಚ್ಚೆಯು ಹುಟ್ಟಿತು. ಅದರಿಂದ ಹಿಂದೂ ಧರ್ಮದಲ್ಲಿ ಎಳ್ಳು ಬೀಜಗಳಿಗೆ ವಿಶೇಷ ಮಹತ್ವವಿದೆ. ಷಟ್ತಿಲ ಏಕಾದಶಿಯ ದಿನ ಎಳ್ಳನ್ನು ನಾವು ಆರು ರೀತಿಯಲ್ಲಿ ಆರು ರೀತಿಯಲ್ಲಿ ಬಳಸ್ತೇವೆ. ಒಂದು, ಎಳ್ಳು ಮಿಶ್ರಿತ ನೀರಿನಿಂದ ಮೊದಲು ಸ್ನಾನ ಮಾಡೋದು. ಎರಡನೇದು, ಎಳ್ಳಿನ ಎಣ್ಣೆಯಿಂದ ಮಸಾ ನಾವು ಮಸಾಜ್ ಮಾಡಿಕೊಂಡು. ಮೂರನೇದು, ಎಳ್ಳಿನಿಂದ ಹೋಮ. ನಾಲ್ಕನೆಯದಾಗಿ ಎಳ್ಳಿನ ನೀರಿನ ಸೇವನೆ. ಐದನೇದು, ಎಳ್ಳನ್ನು ದಾನ ಮಾಡೋದು. ಆರನೆಯ ಮತ್ತು ಕೊನೆಯದಾಗಿ ಎಳ್ಳಿನ ಖಾದ್ಯಗಳನ್ನು ನಾವು ಆಹಾರದಲ್ಲಿ ಉಪಯೋಗಿಸೋದು. ಈ ಆರು ವಿಧಾನಗಳ ವಿಧಾನಗಳಲ್ಲಿ ಎಳ್ಳನ್ನು ಬಳಸುವುದರಿಂದ ಒಬ್ಬ ವ್ಯಕ್ತಿಯ ಅಕ್ಷಯ ಪುಣ್ಯವನ್ನು ಪಡೆಯುತ್ತಾನೆ ಮತ್ತು ಭಗವಾನ್ ವಿಷ್ಣುವಿನ ಕೃಪೆಯಿಂದ ಎಲ್ಲ ಪಾಪಗಳು ನಾಶ ಆಗ್ತವೆ. ಇದರಿಂದ ವ್ಯಕ್ತಿಯು ಸ್ವರ್ಗದಲ್ಲಿ ಸ್ಥಾನವನ್ನು ಪಡಿತಾನೆ. ಇನ್ನು ಷಟ್ತಿಲ ಏಕಾದಶಿಯ ಸಮಯ, ದಿನಾಂಕ ಅಂತಂದರೆ ಇದು ಜನವರಿ ಹದಿನಾಲ್ಕನೇ ತಾರೀಕಿಗೆ ಬರ್ತದೆ. ಈ ಏಕಾದಶಿಯನ್ನು ಹದಿನಾಲ್ಕನೇ ತಾರೀಕಿಗೆ ನಾವು ಸಂಪೂರ್ಣ ಉಪವಾಸವನ್ನು ಮಾಡ್ಬೋದು ಅಥವಾ ಅಲ್ಪೋಪಹಾರವನ್ನು ಸೇವಿಸಿಯೂ ಮಾಡ್ಬೋದು. ಈ ಉಪವಾಸವನ್ನು ಮಾಡಿ ಮಾರನೇ ದಿನ ದ್ವಾದಶಿ ದಿನ ನಾವು ಊಟವನ್ನು ಮಾಡಬೇಕು. ಇದು ಸಮಯ ಆಗ್ತದೆ. ಇನ್ನು ಷಟ್ತಿಲ ಏಕಾದಶಿಯ ವ್ರತ ವಿಧಾನ ಯಾವುದಂತಂದರೆ, ಎಳ್ಳು ಮಿಶ್ರಿತ ನೀರು ಇತ್ಯಾದಿಗಳಿಂದ ಸ್ನಾನ ಮಾಡಿದ ನಂತರ ವಿಷ್ಣುವನ್ನು ಧ್ಯಾನಿಸಿ ಮೊದಲು ಉಪವಾಸದ ಪ್ರತಿಜ್ಞೆಯನ್ನು ಮಾಡಿ ಅದರ ನಂತರ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಕುವ ಮೂಲಕ ವಿಷ್ಣುವಿನ ಪ್ರತಿಮೆ ಅಥವಾ ಚಿತ್ರವನ್ನು ಸ್ಥಾಪಿಸಿ ಮತ್ತು ಗಂಗಾಜಲದಲ್ಲಿ ಎಳ್ಳನ್ನು ಬೆರೆಸಿ ಆ ನೀರನ್ನು ವಿಗ್ರಹ ಅಥವಾ ಚಿತ್ರದ ಮೇಲೆ ಸಿಂಪಡಿಸಬೇಕು. ಷಟ್ತಿಲ ಏಕಾದಶಿಯ ದಿನದಂದು ಘಟಸ್ಥಾಪನೆಗೆ ವಿಶೇಷ ಮಹತ್ವವಿರುವುದರಿಂದ ಮನೆಯಲ್ಲಿ ಧೂಪದೀಪದಿಂದ ಘಟವನ್ನು ಸ್ಥಾಪಿಸಬಹುದು. ಏಕಾದಶಿಯ ವ್ರತವನ್ನು ಆಚರಿಸಿ ಭಗವಾನ್ ವಿಷ್ಣುವನ್ನು ಷೋಡೋ ಷೋಡಶೋಪಚಾರ ವಿಧಾನದಿಂದ, ಅಂದರೆ ಹದಿನಾರು ಪದಾರ್ಥಗಳಿಂದ ಹೂವುಗಳು, ಧೂಪ, ದೀಪ, ವೀಳ್ಯದೆಲೆ ಮುಂತಾದವುಗಳಿಂದ ಪೂಜಿಸಿ ಅದರಲ್ಲಿ ಎಳ್ಳನ್ನು ಬೆರೆಸಬೇಕು. ನಾವು ಏನೇ ಪೂಜೆ ಮಾಡಿದರೂ ಅದರಲ್ಲಿ ಎಳ್ಳು ಖಂಡಿತ ಇರಬೇಕು. ನಿಯಮಾನುಸಾರ ಪೂಜೆ ಮಾಡಿದ ನಂತರ ವಿಷ್ಣು ಸಹಸ್ರನಾಮ ಪಠಿಸಿ ತುಪ್ಪದ ದೀಪದಿಂದ ಆರತಿಯನ್ನು ಮಾಡಬೇಕು. ಷಟ್ತಿಲ ಏಕಾದಶಿಯ ದಿನ ದೇವರಿಗೆ ಎಳ್ಳನ್ನು ಅರ್ಪಿಸುವುದರಿಂದ ಎಳ್ಳು ಬೀಜಗಳನ್ನು ಸಹ ತಿನ್ನಬಹುದು. ಷಟ್ತಿಲ ಏಕಾದಶಿಯ ದಿನ ಎಳ್ಳು ದಾನಕ್ಕೆ ವಿಶೇಷ ಮಹತ್ವವಿದೆ. ಅದರಿಂದ ಎಳ್ಳನ್ನು ದಾನ ಮಾಡಿ. ಮಾರ್ಗಶಿರ ಮಾಸದಲ್ಲಿ ಎಳ್ಳನ್ನು ದಾನ ಮಾಡಿದಷ್ಟು ಸಹಸ್ರಾರು ವರ್ಷಗಳ ಕಾಲ ಸ್ವರ್ಗದಲ್ಲಿ ನೆಲೆಸುವ ಅವಕಾಶ ನಮಗೆ ಖಂಡಿತ ಸಿಗುತ್ತದೆ. ಈ ದಿನ ಸಂಜೆ ಪೂಜೆ ಮತ್ತು ವಿಷ್ಣುವನ್ನು ಪೂಜಿಸಿ ಆರತಿ ಮಾಡಿ ಎಳ್ಳಿನಿಂದ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಹವನ ಮಾಡಿ ರಾತ್ರಿಯಲ್ಲಿ ಭಗವಾನ್ ವಿಷ್ಣುವನ್ನು ಧ್ಯಾನಿಸಿ ಜಾಗರಣೆ ಮಾಡಿ ಮರುದಿನ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಿದ ನಂತರ ನಾವು ಪಾರಣವನ್ನು ಮಾಡಬಹುದು.
ಇನ್ನು ಈ ಷಟ್ತಿಲ ಏಕಾದಶಿಯ ವ್ರತದ ಕಥೆಯನ್ನು ಹೇಳ್ತಾ ಇದ್ದೇನೆ. ಈ ವ್ರತದ ಕಥೆಯನ್ನು ಕೇಳ್ರಿ. ನೀವು ಏಕಾದಶಿ ಉಪವಾಸ ಮಾಡಲಿಕ್ಕೆ ಆಗದೆ ಹೋದ್ರೂ ಕೂಡ ಈ ಕಥೆಯನ್ನು ಕೇಳಿದರೂ ನಿಮ್ಮ ಪಾಪಗಳು ಪರಿಹಾರ ಆಗ್ತವೆ, ನಿಮಗೆ ಪುಣ್ಯವನ್ನು ಪ್ರಾಪ್ತಿಯಾಗ್ತದೆ. ಪ್ರಾಚೀನ ಕಾಲದಲ್ಲಿ ಒಬ್ಬ ಮಹಿಳೆ ವಿಷ್ಣುವಿನ ಕಟ್ಟ ಭಕ್ತಳಾಗಿದ್ದಳು. ಅವಳು ಪ್ರತಿ ಪೂಜೆ ಮತ್ತು ಉಪವಾಸ ಇತ್ಯಾದಿಗಳನ್ನು ಮಾಡ್ತಾಯಿದ್ಲು. ಉಪವಾಸವನ್ನು ಆಚರಿಸುವ ಮೂಲಕ ಅವರ ಮನಸ್ಸು ಶಾಂತವಾಯಿತು ಮತ್ತು ಅವರ ದೇಹವು ಶುದ್ಧವಾಯಿತು. ಆದರೆ ಅವರು ತಮ್ಮ ಜೀವಿತಾವಧಿಯಲ್ಲಿ ಆಹಾರವನ್ನು ದಾನ ಮಾಡಲಿಲ್ಲ. ಮಹಿಳೆ ತನ್ನ ಮರಣದ ನಂತರ ವೈಕುಂಠ ತಲುಪಿದಾಗ ಅವಳು ಖಾಲಿ ಗುಡಿಸಲನ್ನು ನೋಡಿದಳು. ಮಹಿಳೆ ವೈಕುಂಠಧಾಮದಲ್ಲಿ ವಿಷ್ಣುವನ್ನು ಕೇಳಿದಳು, ನನಗೇಕೆ ಖಾಲಿ ಗುಡಿಸಲು ಸಿಕ್ಕಿದೆ? ಆಗ ದೇವರು, ನೀನು ಯಾವತ್ತೂ ಏನನ್ನೂ ದಾನ ಮಾಡಿಲ್ಲ, ಆದ್ದರಿಂದ ನಿನಗೆ ಈ ಫಲ ಸಿಕ್ಕಿದೆ ಎಂದು ಹೇಳಿದಾಗ, ಒಮ್ಮೆ ನಾನು ನಿನ್ನ ಉದ್ಧಾರಕ್ಕಾಗಿ ಭಿಕ್ಷೆ ಬೇಡಲು ಬಂದಿದ್ದೆ, ಆದರೆ ನೀನು ನನಗೆ ಮಣ್ಣಿನ ಮುದ್ದೆಯನ್ನು ಕೊಟ್ಟೆ, ಇದರಿಂದ ವಿಷ್ಣು ಲೋಕದಲ್ಲಿ ನಿನಗೆ ತೃಪ್ತಿ ಸಿಗುವುದಿಲ್ಲ ಎಂದು ಹೇಳುತ್ತಾನೆ ವಿಷ್ಣು. ಭಗವಾನ್ ವಿಷ್ಣುವಿನ ಮಾತು ಕೇಳಿದ ಮಹಿಳೆಯು ಪಶ್ಚಾತ್ತಾಪ ಪಟ್ಟಳು ಮತ್ತು ತನ್ನ ತಪ್ಪನ್ನು ಸರಿಪಡಿಸುವ ಮಾರ್ಗವನ್ನು ಭಗವಂತನಲ್ಲಿ ಕೇಳಿದಾಗ, ಆಗ ಶ್ರೀಹರಿಯು, ದೇವಕನ್ಯೆಯರು ನಿಮ್ಮನ್ನು ಭೇಟಿಯಾಗಲು ಬಂದಾಗ ಅವರನ್ನು ನಿಮ್ಮ ಗುಡಿಸಲಿಗೆ ಆಹ್ವಾನಿಸಬೇಕು ಮತ್ತು ಅವರು ಷಟ್ತಿಲಾ ಏಕಾದಶಿಯ ಉಪವಾಸದ ಬಗ್ಗೆ ಹೇಳುವವರೆಗೆ ಗುಡಿಸಲು ಬಾಗಿಲು ತೆರೆಯಬೇಡಿ ಎಂದು ಹೇಳುತ್ತಾನೆ. ಒಮ್ಮೆ ದೇವಕನ್ಯೆ ಆ ಮಹಿಳೆಯ ಗುಡಿಸಲಿಗೆ ಬಂದು ಷಟ್ತಿಲಾ ಏಕಾದಶಿಯ ಮಹತ್ವವನ್ನು ಕೇಳುತ್ತಾರೆ ಹೇಳುತ್ತಾರೆ. ಅದರ ನಂತರ ಮಹಿಳೆಯು ವಿಧಿವಿಧಾನಗಳ ಪ್ರಕಾರ ಷಟ್ತಿಲಾ ಏಕಾದಶಿಯ ವ್ರತವನ್ನು ಪೂರ್ಣ ಮಾಡಿ ಇದರಿಂದ ಆಕೆಯ ಪಾಪಗಳನ್ನು ಕಳೆದು ಗುಡಿಸಲಿನಲ್ಲಿ ಆಹಾರ ಮತ್ತು ಧನಧಾನ್ಯಗಳಿಂದ ತುಂಬಿಕೊಂಡು ವೈಕುಂಠದಲ್ಲಿ ಸಂತೋಷದಿಂದ ಜೀವನ ನಡೆಸುತ್ತಾಳೆ. ಇದು ಒಂದು ಷಟ್ತಿಲಾ ಏಕಾದಶಿಯ ಕಥೆ. ನಾವು ಉಪವಾಸ, ವ್ರತಗಳನ್ನು, ಪೂಜೆಗಳನ್ನು ಎಷ್ಟೇ ಮಾಡಿದರೂ ಕೂಡ ಅನ್ನದಾನವನ್ನು ಮಾಡಬೇಕು. ಅದು ಶ್ರೇಷ್ಠವಾದಂಥ ದಾನ. ಅದಕ್ಕೋಸ್ಕರ ಏಕಾದಶಿಯ ಉಪವಾಸವನ್ನು ಮಾಡಿದರೂ ನಾವು ದಾನವನ್ನು ಮಾಡಿದರೆ ಅದರ ಪುಣ್ಯ ಸಂಪೂರ್ಣವಾಗಿ ಸಿಗುವುದು. ಈ ಕಥೆಯನ್ನು ಸಂಪೂರ್ಣವಾಗಿ ಎಲ್ಲರೂ ಕೇಳಿರಿ ಮತ್ತು ಮಹತ್ವವನ್ನು ಕೇಳಿ. ನೀವು ಕೂಡ ನಾಳೆ ಏಕಾದಶಿಯ ಕತ್ ವ್ರತವನ್ನು ಆಚರಣೆ ಮಾಡಿರಿ, ನಿಮಗೂ ಪುಣ್ಯ ಸಿಗ್ತದೆ. ಈ ಕಥೆಯನ್ನು ಕೇಳಿದ್ದಕ್ಕೆ, ವಿಡಿಯೋನ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.